ದೇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೀವು ದೈವಭಕ್ತರ, ಆಸ್ತಿಕರ, ನಾಸ್ತಿಕರ? ಈ ಧಾಟಿಯಲ್ಲಿ ಪ್ರಶ್ನೆ ಇದೆ.
ನೋಡಿ, ಋಗ್ವೇದದಲ್ಲಿ ನಾಸದೀಯ ಸೂಕ್ತ ಅಂತಿದೆ. ಹ್ಞೂ ಅದು ನನ್ನ ಪ್ರಕಾರ ಈ ಈ ಅಸ್ತಿತ್ವ ಇದೆಯಲ್ಲ, ಅಂದರೆ ನಾವು ಚಂದ್ರಶೇಖರ್ ಕಂಬಾರವರ ಪ ವರ್ಡ್ಸ್ನ ಯೂಸ್ ಮಾಡೋಂಗಿದ್ರೆ ಭಾಳ ಚೆನ್ನಾಗಿದೆ ಅದು. ಆ ಇರುವು ಅರಿವು ಇದೆಯಲ್ಲ, ಈ ಇರುವು ಅರಿವುಲಿ ಇರುವು ಹೇಗಾಯಿತು ಅಂತ ಅರಿವಿಗೆ ಬರೋದಿಲ್ಲ. ನಾನು ಹೇಳ್ತಿರೋದು ಇರುವು ಹೇಗಾಯಿತು ಅಂತ ಅರಿವಿಗೆ ಬರೋದಿಲ್ಲ, ಇರುವಿದೆ ಅನ್ನೋದು ಅರಿವಿಗೆ ಬರುತ್ತೆ.
ಹೌದು,
ಆಯಿತಾ? ಇರುವನ್ನ ಮಾಡಿದ್ದು ಯಾರು ಅಂದರೆ ನಾಸದೀಯ ಸೂಕ್ತ ಏನು ಹೇಳುತ್ತೆ ಅಂದರೆ, ಈ ಸೃಷ್ಟಿಯಾಗಿದ್ದು ಹೇಗೆ, ಈ ಸೃಷ್ ಈ ಸೃಷ್ಟಿ ದೇವರು ಅನ್ನೋ ಕಲ್ಪನೆ ಆಗೋದಕ್ಕೂ ಮುಂಚೆಯೇ ಸೃಷ್ಟಿಯಾಗಿದೆ. ಆಯಿತಾ? ಮತ್ತು ಈ ಇದನ್ನು ಸೃಷ್ಟಿಕರ್ತರು ಯಾರಿರ್ಬೋದು ಅದು ಗೊತ್ತಿಲ್ಲ ಅಂತ ಹೇಳಬೇಕು ನಾವು. ಸೃಷ್ಟಿ ಯಾರು ಮಾಡಿದ್ದು ನಮಗೆ ಗೊತ್ತಿಲ್ಲ ಅಂತ ಹೇಳಬೇಕು. ಅದು ಹೇಗೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಸೃಷ್ಟಿ ಮಾಡೋರು ಯಾರೋ ಇದ್ದರೆ ಅದಕ್ಕೆ ಮುಂಚೆ ಸೃಷ್ಟಿಯಾಗಿರ್ಬೇಕಲ್ಲ. ಸೊ ಅದಕ್ಕೆ ಇದು ಗೊತ್ತಾಗೋದಲ್ಲ ಇದು. ಆದರೆ ಇದು ಇದೆ. ನಾ ಸದಿ ಅಂದರೆ ಸತ್ ಅಂದರೆ ಇದೆ, ಎಕ್ಸಿಸ್ಟ್. ಅಸತ್ ಅಂದರೆ not exist. ನಾ ಅಸತ್ ಅಂದರೆ not the non exist. ಅಂದರೆ ಇದಿದೆ ಅಂತ ನೆಗೆಟಿವ್ ಹೇಳಂಗೆ ಡಬಲ್ ನೆಗೆಟಿವಲ್ಲಿ ಹೇಳಬೇಕು, ಇದಿಲ್ಲ ಅಂತ ಹೇಳೋಕ್ಕಾಗಲ್ಲ. ದೇವರಿದಾರೋ ಇಲ್ಲೋ ಹೆಂಗಾರು ಮಾತಾಡ್ಕೊಂಡಿರಿ ನೀವು. ಸೃಷ್ಟಿ ಇದೆಯೋ ಇಲ್ಲೋ ಅಂತ ಪ್ರಶ್ನೆ ಮಾಡೋಕ್ಕಾಗಲ್ಲ. ಸೃಷ್ಟಿ ಇದೆ, ಅದು ನಮ್ಮ ಅರಿವಿಗೆ ಬಂದಿದೆ.
ಇದೆ, ಹೌದು,
ಆಯಿತಾ? ನನಗೆ ಸೃಷ್ಟಿನೇ ಸೇಕ್ರೆಡ್.
ಓಕೆ.
ದೇವರು ಅಂದರೆ ಪ್ರತ್ಯಕ್ಷ ಎಲ್ಲ ಏನಿದೆಯೋ ಅರಿವಿಗೆ ಏನೇನು ಬರುತ್ತೋ ಅದೆಲ್ಲ ದೇ ಅದೆಲ್ಲ ಅದೆಲ್ಲ ಕ್ರಿಯೇಟೆಡ್, ಅದೇ ಸೇಕ್ರೆಡ್. ಪವಿತ್ರ ಅಂದರೆ ಅದೇ ನನಗೆ. ಪ್ರಕೃತಿನೇ ಪವಿತ್ರ. ಆಯಿತಾ? ಪ್ರಕೃತಿನೇ ಯಾರು ಮಾಡಿದ್ದು ಗೊತ್ತಿಲ್ಲ. ಅದಕ್ಕೆ ನಾನು ದೇವ್ರನ್ನ ನಂಬ್ತೀನೋ ಇಲ್ಲ ಅಲ್ಲ, ಗೊತ್ತಿಲ್ಲ ನಮ್ಗೆ, ಅದು ಅದರ ಐಡಿಯಾ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ದೇವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಯಾರು ಸೃಷ್ಟಿ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಸೃಷ್ಟಿ ಮಾಡಿರುವಂಥ ವಿಚಾರ ಅಂದರೆ ಸೃಷ್ಟಿ ಆಗಿರೋದಿದೆಯಲ್ಲ, ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಅಲ್ಲ, ಅದು ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ, ಅದು ಇಂಪಾರ್ಟೆಂಟ್ ಅಲ್ಲ.
ಅದು ಇಂಪಾರ್ಟೆಂಟ್. ಅದು ಅದನ್ನ ಯಾ ಆಫ್ ಕೋರ್ಸ್.
ಲೈಫ್ ಲೈಫ್ಗಿಂತ ಇನ್ನೇನಿದೆ?